Darshan ಭೇಟಿಯಾಗಲು ಬಂದಿದ್ದಾರೆ Prashanth Chakravarthy. Karnataka Janaseva ಟ್ರಸ್ಟಿನ ನಿರಾಶ್ರಿತರ ಆಶ್ರಮದ Prashanth Chakravarthy Prashanth Chakravarthy ಸೇರಿ ಮತ್ತಿಬ್ಬರ ಆಗಮನ. Darshan ಭೇಟಿಯಾಗಲು ಸಾಧ್ಯವಾಗದಿದ್ರೆ ಆರೋಪಿ ನಾಗರಾಜ್ ಭೇಟಿ. ಆಶ್ರಮದ ವಿಚಾರವಾಗಿ ಸಮಸ್ಯೆಯಾದಾಗ Darshan ಸಪೋರ್ಟ್ ಮಾಡಿದ್ರು, ಅದರಿಂದಾಗಿ ಅವರನ್ನ ಭೇಟಿ ಮಾಡಿ ಹೋಗಲು ಬಂದಿದ್ದೇವೆ ಎಂದ Prashanth Chakravarthy.
ಇಲ್ಲ ಸರ್, Darshan ಸರ್ ಹೇಳಿದ್ದಾರೆ ನಮ್ಮ ಫ್ಯಾಮಿಲಿ ಬಿಟ್ಟು ಬೇರೆಯವ್ರಿಗೆ ಅಲೋಡ್ ಮಾಡಬೇಡಿ ಅಂತ ಹೇಳಿದ್ದಾರೆ. ವಾರಕ್ಕೆ ಎರಡೇ ಅಲೋಡ್ ಇರೋದು. ಅವ್ರ ಫ್ಯಾಮಿಲಿ ಈಗ ಆಲ್ರೆಡಿ ಬುಕ್ಕಿಂಗ್ ಮಾಡ್ಕೊಂಡಿದ್ದಾರೆ ಸರ್. ಹಿಂಗಾಗಿ ಅವ್ರ ಬಿಟ್ಟು ಬೇರೆಯವ್ರು ಬಿಡಬೇಡಿ ಅಂತ ಅವರೇ ಹೇಳಿದ್ದಾರೆ ಖುದ್ದಾಗಿ.
ನಿತ್ಯಜ್ಯೋತಿ ಪಬ್ಲಿಕ್ ಸ್ಕೂಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿವರೆಗೂ ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗುತ್ತಿದೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ನಿತ್ಯಜ್ಯೋತಿ ಪಬ್ಲಿಕ್ ಸ್ಕೂಲ್, ಮಲ್ಲಸಂದ್ರ, ಹೆಸರುಘಟ್ಟ ಮುಖ್ಯ ರಸ್ತೆ, ಟಿ ದಾಸರಹಳ್ಳಿ, ಐದು ಆರು ಸೊನ್ನೆ ಸೊನ್ನೆ ಐದು ಏಳು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎರಡು ಐದು ಏಳು ಏಳು ಒಂದು ಒಂಬತ್ತು ಹಾಗೂ ಒಂಬತ್ತು ನಾಲ್ಕು ನಾಲ್ಕು ಎಂಟು ನಾಲ್ಕು ಎಂಟು ಒಂದು ಏಳು ಎಂಟು ಎರಡು ಮತ್ತು ಒಂಬತ್ತು ಆರು ಎರಡು ಸೊನ್ನೆ ಒಂದು ಆರು ಎರಡು ಎರಡು ಐದು ಮೂರು.
ಆಗಿದ್ದು
ಸರ್, ಅಂದ್ರೆ ಏನಂದ್ರೆ ನನಗೊಂದು ನನ್ನ ಆಶ್ರಮ ಈ ತರ ವರ್ಕ್ ಮಾಡ್ಬೇಕಾದ್ರೆ ನನ್ನ ಮೇಲೆ ಒಂದು ಸುಳ್ಳಿನ ಒಂದು ಇದು ಬರುತ್ತೆ, ಒಂದು
ಹಾ
ಸುಳ್ಳಿನ ಒಂದು ಎಫ್ I R ಆಗುತ್ತೆ.
ಎಫ್ I R ಆಗುತ್ತೆ. ಆ ಟೈಮಲ್ಲಿ ನಾನು ನಾನು ಬೆಂಗಳೂರಲ್ಲಿ ಇರಲ್ಲ.
ಬನ್ನಿ ಸರ್,
ಆ
ಸ್ವಲ್ಪ
ಆ ಟೈಮಲ್ಲಿ ಅವ್ರು ನಮ್ಗೆ Darshan ಸರ್ ಅವ್ರು ನಮ್ಗೆ ಕಾಲ್ ಮಾಡಿ
ಟೈಮಲ್ಲಿ
ಸರ್
ವಿಚಾರಿಸಿದ್ರು, ಕಷ್ಟ ಸುಖ ಎಲ್ಲ ಏನು ಪ್ರಾಬ್ಲಮ್ ಏನು ಅಂತ.
ಏನಾಗಿದೆ, ಏನಾದ್ರು ಹೆಲ್ಪ್ ಬೇಕಾದ್ರೆ ಕೇಳಿ ಮಾಡ್ತೀನಿ
ಹಿಂದೆ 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 ಬೈ, ಹಿಂದೆ ಬೈ.
ದೂರ ಆ ಕಡೆ ಕ್ಲಿಯರ್
ಅಂತ.
ಸರ್, ಈ ಕಡೆ
ಆಗಿ ಸ್ವಲ್ಪ ಈ ಕಡೆ ಬನ್ನಿ, ಸ್ವಲ್ಪ ಈ ಕಡೆ ಬಂದ್ಬಿಡಿ.
ಅಲ್ಲ, ಹೋಗಿ ಬಂದ್ಬಿಡಿ.
ಚಕ್ರವರ್ತಿ.
ಸರ್, Darshan ಅವ್ರನ್ನ ಭೇಟಿಯಾಗಕ್ಕೆ ಬಂದಿದ್ರಿ?
ಇಲ್ಲಿ Darshan ಅವ್ರ Darshan ಅವ್ರ ಫ್ಯಾಮಿಲಿಗೆ ಬಿಟ್ರೆ, ಕುಟುಂಬಸ್ಥರಿಗೆ ಬಿಟ್ರೆ ಬೇರೆ ಯಾರಿಗೂ ಬೇಡ ಅಂತಾನೆ ಹೇಳಿದಾರಂತೆ.
ನಾವು ಫ್ಯಾಮಿಲಿ ಇಲ್ಲ ಸರ್,
ಇಲ್ಲ, ಅವ್ರು ಹೇಳಿದ್ದಾರೆ.
ಏನೇ ಇರಲಿ ನಾವು ಅವ್ರನ್ನ ಒಂದು ಫ್ಯಾಮಿಲಿ ಅನ್ಕೊಂಡಿದ್ವಿ ಅಷ್ಟೇ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.